ತಲೆ ಬಾಚಿದ ಕೂದಲಿಗೆ ಪಿನ್ನ, ಹೇರ್ ಪಿನ್ನ, ಸ್ಟಿಕ್ಕರು, ಸ್ಟೀಲ್ ಪಾತ್ರೆಗಳು, ಸ್ಟೀಲ್ ಲೋಟಗಳು, ಸ್ಟೀಲ್ ತಟ್ಟೆಗಳು. ತಲೆ ಬಾಚಿದ ಕೂದಲಿಗೆ ಪಿನ್ನ, ಹೇರ್ ಪಿನ್ನ, ಸ್ಟಿಕ್ಕರು, ಬ್ರಷ್, ನಾರು, ಮೈ ಉಜ್ಜ ಬ್ರಷ್ಗಳು. ತಲೆ ಬಾಚಿದ ಕೂದಲಿಗೆ ಪಿನ್ನ, ಹೇರ್ ಪಿನ್ನ, ಸ್ಟಿಕ್ಕರು, ರಬ್ಬರು, ಸ್ಟೀಲ್ ಲೋಟಗಳು, ಸ್ಟೀಲ್ ತಟ್ಟೆಗಳು, ಜಗ್ಗುಗಳು, ಚೌಟ್ಗಳು. ಅಕ್ಕ, ಕೂದಲ ಇದಾವೇನಕ್ಕ? ಹ್ಞೂ, ಬಾ ಬಾ ರಮಣಿ, ಬಾ, ಇಳಿಸ್ ಬಾ. ಯಾಕೆ ತಗೊಂಬಂದಿದ್ಯಾ? ಬಾ ನೋಡೋಣ. ಇದಾವೆ ಅಕ್ಕ ಕೂದಲು? ಹ್ಞೂ, ಬಾ, ಇದೆ ಬಾ, ಇಳಿಸು ನೋಡೋಣ. ಅದೆಲ್ಲ ಆತ ತಕೊಂಬಂದಿದ್ಯಲ್ಲ ನೋಡೋಣ. ನಮ್ಮ ಯಾಕ ಸ್ಟಿಕ್ಕರ್ ತಗೊಂಡ್ ಅಂತಿದ್ಲು, ಕರಿತೀನಿ. ಏ ಅಮ್ಮಣಿ, ಏ ಬಾ ಇಲ್ಲಿ, ತಡಿ, ಇಳಿಸಮ್ಮ, ಇಳಿಸು. ತರಗಕ್ಕ, ಕೂದಲು ಎಸೈದಾವ ನೋಡೋಣ. ಏ ತಡಿ, ಐದಾವ ಕೊಡ್ತೀನಿ. ಹ್ಞೂ, ನೋಡೋಣ, ತಡಿ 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 ತಡಿ, ನೋಡ್ತೀನಿ ಇನ್ನ. ಹ್ಞೂ, ಇನ್ನು ನೋಡಬೇಕು. ನಮ್ಮ ಅಮ್ಮಣಿ ಯಾಕ ಸ್ಟಿಕ್ಕರ್ ತಂಪ್ನಿ ಅಂತಿದ್ಲು. ಇವೆಂಗಿ ಇವು ಲೋಟ ಎಲ್ಲ ಕೂದ್ಲಿ ಕಣಕ್ಕ. ಹ್ಞೂ, ಕೂದಲು ಕೊಟ್ಟರೆ ಕೊಡ್ತೀವಿ, ಏನೋ ಒಂದು ಸ್ವಲ್ಪ ಇದ್ರೆ ತೀರ ಮ್ಯಾಲ ಒಂದಿಟ್ಟು ದುಡ್ಡು ಕೊಡಿರಿ. ಕೂದಲು ತರಕ್ ಫಸ್ಟ್ ಎಷ್ಟಿದೆ ನೋಡೋಣ ಅದ್ರಲ್ಲಿ ಕೂದಲು. ಹ್ಞೂ, ತಡಿ ನೋಡೋಣ. ಸ್ಟಿಕ್ಕರ್ ಎಲ್ಲ ಚೆನ್ನಾಗಿದಾವ, ಎಲ್ಲ ತಗೊಂಬಂದಿದ್ಯಾ ಅಲ್ಲಿ? ಹ್ಞೂ, ಕ್ಲಿಪ್ಗಳು ಎಲ್ಲ ಇದಾವೆ. ಒಂದು ಕುಚ್ ಪಿನ್ ಇದ್ರೆ ಕೊಡಮ್ಮ. ಕೊಡ್ತೀನಕ್ಕ. ಪಿನ್ನನೂ ಇದಾವೆ, ಕ್ಲಿಪ್ಗಳು, ಚಟಕು ಪುಟ್ಕು ಕ್ಲಿಪ್ಗಳು ಎಲ್ಲನ, ಬನಾನಾ ಕ್ಲಿಪ್ಪು ಎಲ್ಲ ಇದಾವೆ, ತಗೊಳ್ರಿ. ಗಳಿ, ನಮ್ಮಮ್ಮ ಹೊರಕ್ಕೆ ಹೋಗ್ಕೊಂಡೈತಿ. ದುಡ್ಡು ಕಳ್ಕೊಂಡದು ಹೆಂಗೆ ಹೊರಕ್ಕೆ ಹೋಗ್ಕೊಂಡೈತಿ? ಆತ ತಾಂತೈತಿ. ಯಾತನ ಕಳ್ಕೊಂಡು ದುಡ್ಡು ಪಡ್ಡು ಕಳ್ಕೊಂಡ್ರಿ ಇಂಥವು ಯಾತ ತಾಂತಿರ್ಲಿಲ್ಲ, ಯಾತ ತಾಂತೈತಿ. ನೋಡಕ್ಕ, ಇವು ಮಿಳ್ಳೆ ಇದಾವೆ, ನೀರು ಕುಡಿಯವು, ಜಗ್ಗ ಇದಾವೆ, ಟೀ ಕುಡಿಯವು ಎಲ್ಲನ, ಪಾತ್ರೆಗಳು, ಸಣ್ಣ ಪಾತ್ರೆಗಳು ಎಲ್ಲ ಇದಾವೆ ನೋಡು. ಏನೇನು ಬೇಕೋ ಎಲ್ಲ ತಕ. ಈಗ ನೋಡು, ಒಂದೆರಡು ಬಳೆ ಇದಾವೆ, ಗ್ಯಾರಂಟಿ ಬಳೆ. ನೋಡು, ನಿನ್ಗೇನು ಬೇಕು ತಗೊಳಕ್ಕ. ಫಸ್ಟು ಏಕ ನನ್ನ ಸೊಸಿ ಕೊಡಿಸ್ತೀನಿ ತಡಿ. ಹಾಂ, ಈಗ ನಾನು ತಾಂಬ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಸೊಸೆ ಚೆನ್ನಾಗಿರ್ಬೇಕು. ಈಗ ನನಗೆ ಹೆಣ್ಮಕ್ಳಿಲ್ಲ, ಅದಕ್ಕೇನೆ ನನ್ನ ಸೊಸೆನೇ ನನ್ನ ಮಗಳು ಅಂದ್ಕೊಂಡು ನನ್ನ ಸೊಸೆನೇ ಚೆನ್ನಾಗಿ ನೋಡ್ಕೊಂತೀನಿ. ಅದಕ್ಕೆ ಅವಳು ಯಾತ ಸ್ಟಿಕ್ಕರ್ ತಾಂಬ್ತೀನಿ ಅಂತಿದ್ಲು. ತಡಿ, ಮುಂದಾಗ ಅವಳು ತಕೊಂಬ್ಲಿ. ಏ ಅಮ್ಮಿ, ಏ ಬಾರೇ, ಏ ಕಮಲಾ, ಕಮಲು, ಬಾ ಇಲ್ಲಿ. ಮಗಳಿಲ್ವೇ ನೀನು? ಬರೀ ಗಂಡು ಮಕ್ಳಾ? ಇಲ್ಲ ಯಾಕ, ನನಗೆ ಹೆಣ್ಣು ಹುಡುಗರು ಇಲ್ಲ, ನನಗೆ ಬರೇನೆ ಗಂಡು ಹುಡುಗರೇನೆ. ಅದಕ್ಕೆ ನನ್ನ ಸೊಸೆ ಚೆನ್ನಾಗಿರ್ಬೇಕು, ಹೆಣ್ಣು ಹುಡುಗರು ಇಲ್ವಲ್ಲ, ಅದಕ್ಕೇನೆ. ಅಲ್ಲ, ನಮ್ಮ ಅಮ್ಮ ನೋಡಿ ಹೆಂಗೆ ಹೇಳ್ತಾ ಇದ್ದಾಳೆ. ಹಾಂ, ಎಲ್ಲನ ಸ್ಟಿಕ್ಕರು, ಸರ, ಬಳೆ ಎಲ್ಲನ ಸೊಸೆಗೆ ಕೊಡಿಸ್ತಾಳಂತೆ. ಹಾಂ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ, ಇಲ್ಲೇ ನಿಂತ್ಕೊಂಡಿದ್ರು ನಾನು ಹಿಂಗಂತ ಹೇಳ್ತಾಳಲ್ಲ ನಮ್ಮಮ್ಮ, ನನ್ನ ಮಗಳಿಲ್ಲ, ಬರೀ ಗಂಡು ಮಕ್ಕಳು, ನನ್ನ ಸೊಸೆನೇ ಮಗಳು ಅಂತ ಹೇಳಿ. ಅದೇ ಬಿಡು, ಯಾವಾಗ ಇನ್ನೊಂದು ತಡಿ ಬಂದ ತಾಂಬ್ತೀನಿ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಹ್ಞೂ, ಅಡುಗೆ ಮಾಡ್ತೈತಂತಪ್ಪ ನನ್ನ ಸೊಸೆ. ಹ್ಞೂ ಬಿಡು, ಇನ್ನೊಂದು ತಡಿ ಬಂದಾಗ ತಕೊಂಬತ್ತಂತೆ. ತಗೊಳಕ್ಕ, ಕೂದಲು ಎಷ್ಟೆಲ್ಲ ತೋರೋಗಿಲ್ಲಿ, ನೀನೇ ಯಾತನ ತಕೋ, ಇಲ್ಲಾಂದ್ರೆ ಒಳ್ಳೆ ತಗೊಳಕ್ಕ, ನೀನೇನೆ ಕೊಡ್ತೀನಿ ಸ್ಟಿಕ್ಕರ. ಯಾಕಮ್ಮ ಇಲ್ಲಿ ನಿಂತ್ಕೊಂಡಿದೀಯಾ? ಅಲ್ಲ ಯಾಕ, ನಮ್ಮ ಅಮ್ಮಯ್ಯ ಎಲ್ಲ ಯಾತತ ತಾಂಬ್ತಿತ್ತಲ್ಲ, ಹೆಣ್ಣು ಹುಡುಗರು ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಐತಿ ಎಲ್ಲಾರ್ ತಾಗೂನು. ಅಲ್ಲ ನೋಡಿ ಹೆಂಗಿದ್ದಾತ್ ನಮ್ಮ ಅಮ್ಮಯ್ಯ.
ನಿಮ್ಮಮ್ಮಯ್ಯ ಇವೆರಡು ದಿನ ನೋಡಕ್ಕಾಗ್ತಿರ್ಲಿಲ್ಲ. ನಿನ್ನೆ ಇವತ್ತೇ ನಂಗೆ ರಾಮ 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 ಹೆಂಗೆ ಇದ್ದಾಳೆ. ಹೌದೇನು, ಏನು ಬೇಜಾರೇನಾಗಿಲ್ಲ ನಮ್ಮಮ್ಮ ಏನು? ದುಡ್ಡು ಕಳ್ದೈತೆ ಅಂತಿದ್ಲಮ್ಮ, ದುಡ್ಡು ಕಳ್ದೈತೆ ಅಂತ ಅಮ್ಮಂಗಿದ್ರು ಯಾಕ ಅವಳೆ ಆತ ಇತ್ತು ಟೆನ್ಷನ್ ತಮ್ತಿಲ್ಲ, ಚೆನ್ನಾಗಿ ಇದ್ದಾಳೆ. ದುಡ್ಡು ಕಳ್ದೋಗೈತ್ ಕಣಕ್ಕ, ಸಿಕ್ಕಿಲ್ಲ ಹೇಳು. ಹೆಂಗಪ್ಪ? ಲಕ್ಷ್ಮಕ್ಕ ಬಾರೇ, ತಕಬಾ ನೀನೇನೆ ಬಾ, ನೀನೇನೆ ನನ್ನ ಮಗಳಿದ್ದಂಗೆ ಬಾರೆ, ಚೆನ್ನಾಗಿ ಕೊಡಿಸ್ತೀನಿ ಎಲ್ಲಾರ್ಗು. ಎಲ್ಲ ಊರಾಗ್ಲಾರ್ನೆಲ್ಲ ನನ್ನ ಮಕ್ಳು ಅನ್ಕೊಂಡು ಯಾರ್ಯಾರು ಹೆಣ್ಮಕ್ಳು ಇದ್ದಾರೆ ಅವ್ರಿಗೆಲ್ಲ ಕೊಡಿಸ್ತಿರ್ತೀನಿ. ಬಾರೆ ಲಕ್ಷ್ಮಕ್ಕ, ಬಾ, ಬಳೆ ತಕ ಬಾರೇ, ಬಾ ಬಾ ಲಕ್ಷ್ಮಕ್ಕ. ವರಲಕ್ಷ್ಮಿ ಹಬ್ಬದ ಕೊಟ್ಟಿದ್ದಲ್ಲ ಬಿಡು. ಆಯ್ಕೊಂಡಿದ್ದ ಅಲ್ಲೇ ಹೆಸ್ರು ಬಳೆ. ನಮ್ಮ ಅಮ್ಮಯ್ಯ ದುಡ್ಡು ಕಳ್ಕೊಂಡಿದ್ರು ಒಂದು ಏಟು ಬಗ್ಗಂಗಿಲ್ಲಲ್ಲ. ನಾನು ದುಡ್ಡು ಕಳ್ದೈತಂತಲೇ ನಾನು ಅಂತ ಬರುತ್ತೇನೋ ಕರಿಯಕ್ಕೆ ನನ್ನ ಅಂತ ಅಂದ್ಕೊಂಡೆ. ಅಲ್ಲ, ನಮ್ಮ ಅಮ್ಮಯ್ಯ ನೋಡಿ ಯಾರಿಗೂ ಬಗ್ಗಲ್ಲ ತಗ್ಗಲ್ಲ ಏನಿಲ್ಲ. ಅವ ನನ್ನ ಮಗಳೇ ಇಲ್ಲ ಅನ್ಕೊಂಡೈತೆ, ಎಷ್ಟು ಚಲವಾಗೈತೆ ಥೋ. ಅಲ್ಲ, ನಾನು ದುಡ್ಡು ಕಳ್ದೈತೆ ಹೆಂಗೆ ಆಡ್ಬೋದಪ್ಪ ನಮ್ಮ ಅಮ್ಮಯ್ಯ ಅನ್ಕೊಂತಿದ್ದೆ. ಏನು ನಮ್ಮ ಅಮ್ಮಯ್ಯ ಯಾವತ್ತೂ ತಲೆ ಕೆಡಿಸಮಲ್ಲಲ್ಲ ಹಂಗೈತೆ. <laughs> ನೀನು ಕರೆದ್ರೆ ಅವಳು ನೋಡ್ತಾಳಲ್ಲ ಜಾನ್ಕಮ್. ನೋಡ್ತಾ ಇದ್ದಾಳೆ, ಯಾಕೆ ನಮ್ಮಮ್ಮಯ್ಯ ನಾನು ಕರೀಲಿಲ್ವಲ್ಲ ಅಂತ. ನಾನೇ ಅದು ಕರ್ದೇನು ತೋಗಿ. ನಾನು ಅಷ್ಟು ಛಲವಾಗಿರಲ್ಲ ಲಸ್ಮಕ್ಕ, ನಾನು ಯಾರು ತಕ್ಕಾಗ್ಲಿಲ್ಲ, ನಾನು ಸುತ್ತಾರ್ಕೊಂಡು ಹೋಗಲ್ಲ, ನಾವು ಯಾರು ಉಂಡಾಗೂ ಇಲ್ಲ, ನಾವು ಯಾರ್ದು ತಿಂದಿಲ್ಲ ಲಸ್ಮಕ್ಕ. ನಾನು ಯಾವ ನನ್ನ ಮಗಳು ತಕ್ಕೆ ಹಾಕ್ಲೇಳು, ಯಾವಳ ತಕ್ಕೆ ಹಾಕ್ಲೇಳು, ನಾನು ಸುತ್ತಾರ್ಕೊಂಡು ಹೋಗಲ್ಲ ನಾನು. ನನ್ನ ಮಗಳೇ ಆಗಲಿ ಯಾವಳೆ ಆಗ್ಲೇಳು, ಥೂ ಅಂತ ಉಕ್ತಿದ್ಮೇಲೆ ಅಲ್ಲಿ ತಿರ್ಗುನು ನೋಡಲ್ಲ ನಾನು. ಯಾಕಕ್ಕ ನಿಮ್ಮ ಮಗಳು ಮಾತಾಡ್ಸಲ್ವಾ? ಇಲ್ಲ, ಯಾಕ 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 ಮಾತಾಡ್ಸಲ್ಲ. ಥೂ, ನಾನು ಅವತ್ತು ಥೂ ಅಂತ ಉಗಿತ್ ಬಂದ್ಮೇಲೆ ಅತ್ಲ ತಿರ್ಗುನು ನೋಡಿಲ್ಲ. ದುಡ್ಡು ಕಳ್ದೈತೆ ಅಮ್ಮ ಇಂದು ಅಂತಿದ್ಲು. ಅದಕ್ಕೇನೆ ದುಡ್ಡು ಕಳ್ದಿಲ್ಲ ಕಣಮ್ಮ, ಕಳೆದ್ರು ನಿಮ್ಮ ಅಮ್ಮ ಹೆಂಗೆ ಇದ್ದಾಳೆ ನೋಡು ಧೈರ್ಯವಾಗಿ ಅಂತ. <laughs> ಅವಳಿಗೆ ನಮ್ಮಮ್ಮಯ್ಯ ದುಡ್ಡು ಕಳೆದ್ರೂ ಇಷ್ಟೊಂದು ಧೈರ್ಯವಾಗೈತೆ, ಇನ್ನು ನಾನು ಹೋದ್ರೂ ನಾನು ಬರಲಿಲ್ಲ ಅಂದ್ರೂ ನಿನ್ನೇನು ತಲೆ ಕೆಡಿಸ್ಕೊಂಬಲ್ಲ ನಮ್ಮಮ್ಮಯ್ಯ ಅಮ್ಮಂಗೆ ಆಗ್ಬಿಟ್ಟೈತಿ. ಬಿಡೇ, ನಾವೇನು ತಲೆ ಕೆಡಿಸ್ಕೊಂಬಲ್ಲ ಲಸ್ಮಕ್ಕ, ನಾನು ಯಾವಕ್ಕೆ ಆಗ್ಲೇಳು, ನಾನು ಯಾರಿಗೆ ಆಗ್ಲೇಳು ಸುತ್ತಾರ್ಕೊಂಡು ಹೋಗಿಲ್ಲ ಏನಿಲ್ಲ, ನಾವು ಯಾರ್ದು ತಿಂದಿಲ್ಲ, ಯಾರು ಉಂಡಾಗ್ಲಿಲ್ಲ, ನಾನು ಅಷ್ಟು ಚಲ್ಗಾತಿ, ನಾನು ಚಲ್ವ ಬಾಲ್ ಮಾಡಿರಳ್ ನಾನು. ಯಾಕ ನಿನ್ನ ಮಗಳು ಬೈಕೊಂಡು ಹೋದ್ಲಲ್ಲಿ ಜಯಮ್ಮ? ನಾನು ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊಂತೀನಲ್ ನಿಂಗಜ್ಜಿ, ಅದಕ್ಕೆ ಅವಳು ಅಟ್ಟೂರಿ. ಅವಳಿಗೆ ಗೊತ್ತಾಗುತ್ತಾಗ ನಮ್ಮ ಅಮ್ಮನ ಮತ್ತೆ ಕೇಳಬೇಕಾಗಿತ್ತು, ಇರೋಂಥ ನಾಗ ಹೆಂಗಿರ್ಬೋದಾಗಿತ್ತು ಇವತ್ತು ಅಂತ ಅವಳಿಗೆ ಗೊತ್ತಾಗುತ್ತಾಗ. ನಾನು ಒಳ್ಳೆರಿ ಕೊಟ್ಟು ಮದುವೆ ಮಾಡಿದ್ರೆ ಇವತ್ತು ನಾನು ಅವಳು ಹೆಂಗೆ ಕೆಮ್ತಿದ್ದೆ. ನಾನು ಹೇಳಿತ್ತಾಗ ಅವಳು ಮದುವೆ ಆಗಿದ್ರೆ ತಿಂಗ್ಳಿಗೆ ಒಂದು ಪಟ್ಟು ಕರೆದು ಮಮ್ಮ ಕುರಿಸಾರು ಕೋಳಿ ಸಾರು ಎಲ್ಲ ಮಾಡಿಕ್ಕಿ, ಏನೇ ನಾನೇನು ವರ್ಷಕ್ಕೆ ಎರಡು ಮೂರು ಸೀರೆ ಉಡಿಸ್ತಿದ್ದೆ, ಬನ್ಸತ್ಗೆಲ್ಲ ಬಳೆ ತೊಡಿಸ್ತಿದ್ದೆ, ಹೆಂಗೆ ನೋಡ್ಕೊಂತಿದ್ದೆ ಹೆಂಗೆ ನನ್ನ ಮಗಳನ್ನ. ಹೋಗಂಗೆ ಅಂತನ್ನ ಆಗಂಥದ್ದೇನು ಬಂದಿತ್ತು ಅದಕ್ಕೆ ಮತ್ತೆ ನಾನು ಹಂಗೆ ಕೈ ಬಿಟ್ಟಿದ್ದೀನಿ. ನಾನು ಯಾರಿಗೆ ಆಗಲಿ ಈಗ ನನ್ನ ಮನ್ಸಿಗೆ ಇಷ್ಟ ಆತಾ ಕರಿತೀನಿ, ಇಲ್ಲ ಇಲ್ಲ. ಹಂಗೆ ಈಗ ನಮ್ಮ ಲಸ್ಮಕ್ಕೆ ಏನೇ ಮಾತಾಡ್ಲೇಳು, ನನಗೆ ಬೋಲಿ ಇಷ್ಟ ಆಗ್ತಾಳೆ ಕರಿತೀನಿ, ಅವಳೇನೇ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಬೇಳು ಒಂದು ಪಟ್ಟು ಕರಿತೀನಿ, ಬಾರಿ ಲಸ್ಮಕ್ಕ ಅಂತೀನಿ ಹಂಗೆ ನಾನು. ನನಗೆ ಇಷ್ಟ ಆಗ್ಲಿಲ್ವಾ ನಾನು ಏನೇ ಅಂದ್ರೂ ತಿರುಗಿ ನೋಡಲ್ಲ ನಾನು ಅಂತಳ. ನಾನು ಹಂಗೆ ಛಲವಾಗಿರಾಳು ನಾನು. ನಾನು ಯಾರನ್ನೇ ಆಗ್ಲಿ ಕರಿಯಲ್ಲ. ಅವಳು ಯಾಕೆ ನಾನು ಬೈಕ್ಯಾಮದು? ತಿಂದು ಹೆಚ್ಚಾಗೈತಂತ ಅವಳಿಗೇನೇನು ತಿಂದೈತೆ, ತಿಂದು ಹೆಚ್ಚಾಗಿರೋದ್ಕಳು ನಾನು ಬೈಕ್ಯಾಂತಾಳೆ. ನಾನೇನೋ ಇಲ್ಲಿ ಕರೆದು ನಮ್ಮ ಸೊಸಿಗೆಲ್ಲ ಕೊಡ್ಸಕ್ಕಂತ ಹೇಳಿ ಕರೆದೆ, ಅಯ್ಯ ಒಟ್ಟರಿ ಬಂದ್ಬಿಟ್ಟೈತೆ ನೋಡಿ. ಕರಿಯಕ್ಕ ಅತ್ತಾಗ ಏನ ಈರೊಳೊಬ್ಬ ಮಗಳೇನ ಕರಿ. ಹ್ಞೂ ಯಾಕ ಈರೊಳೊಬ್ಬ ಮಗಳು ಕಣ, ಹೋಗಿ ಮದ್ವೆ ಆಗ್ಯವಳೆ, ಅದಕ್ಕೆ ಮಾತಾಡ್ಸಲ್ಲ ಇವಳು. ಅದಕ್ಕೆ ಈಗ ನೋಡಿ ನಮ್ಮ ಅಮ್ಮಾಯಿ ನೋಡಪ್ಪ ಯಾಕೂ ಕರಿಯಲ್ಲ ಏನಿಲ್ಲ ಅಂತ ಹೇಳಿ ಅವಳು ಬೇಜಾರಾಗ್ತಿದ್ಲು. ಕರಿಬೇಕಲ್ವೇನೆ ಅಕ್ಕ, ಎಂತೆಂತಾರೆ ಹೆಂಗೆ ಹೆಂಗ ಇರ್ತಾರೆ ಎಂತೆಂತಾರೆ ಸೆಣಕ್ಕಾಗ್ತಾರೆ. ಏ ಕರಿಬೇಕ ಯಾಕ? ಹ್ಞೂ ಕರಿ, ಏನು ತಕ ಯಾವ್ದ್ರವನ್ನ ತಕೊಂಡು ಬಳೆ ಬಳೆನ ಎಲ್ಲ ಕೊಡು ನಿನ್ನ ಮಗಳಿಗೆ, ಕರಿ ಯಾಕ? ಹ್ಞೂ ತೋ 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 ಇಲ್ಲಪ್ಪ, ನಾನು ನಿನ್ನಂತರ ಸಾವಿರ ಜನ ಬಂದು ಹೇಳಿದ್ರು ನನ್ನ ಮನ್ಸಿಗೆ ಹಿಡಿಬೇಕು, ನನ್ನ ಮನ್ಸಿಗೆ ಬರಬೇಕು. ನಾನು ಯಾರು ಹೇಳ್ದಂಗೂ ಕೇಳಲ್ಲ ನಾನು. ನನ್ನ ಮನ್ಸಿಗೆ ಬರಬೇಕು ಸ್ವತಃ ಬುದ್ಧಿ ನಂದು. ನಾನು ಒಬ್ರು ಹೇಳ್ಕೊಟ್ಟಿದ್ಕಾಗ್ಲಿ, ಒಬ್ರು ಮಾತು ಕೇಳೋದಾಗ್ಲಿ, ಹಾಂ ಇಂಥವೆಲ್ಲ ನನಗೆ ಬುದ್ಧಿ ಇಲ್ಲ. ತಾರ ತಿಗಡಿ ಬುದ್ಧಿ ಆಗಲಿ ಏನೂ ಇಲ್ಲ ನನಗೆ. ನನಗೇನು ನನಗೆ ನನ್ನ ಬುದ್ಧಿ ನನ್ನ ಕೈಯಾಗಿರ್ಬೇಕಂತ ಅಷ್ಟೇನೆ. ನಾನು ಕರಿಯೋದಾದ್ರೆ ಕರಿತೀನಿ, ಕರೀಲಿಲ್ವಾ ನಾನು ಅನ್ನೇ ಎರಡು ವರ್ಷ ಆಗ್ಲಿ ತಿರುಗಿ ನೋಡಲ್ಲ ನಾನು ಅಂತಾಳು. ಬಿಡ್ತಾಯತ್ತ ಯಾಕ? ಸುಮ್ಮನೆ ತಾಂಡು ಹೋಗಿ ವ್ಯಾಪಾರನ ಮಾಡ್ಕೆ. ಅವಳೇ ನಿನ್ನ ಮುಂದೆ ಹೇಳ್ತಾಳೆ. ಇಲ್ಲ ಯಾಕ, ನಾನು ಕೇಳಬೇಕಾ? ನಾನು ಯಾವ್ದ್ರಾಗನ ಆಗಲಿ, ಇಲ್ಲ ನಾನು ಏನು ಕನ ಆಗ್ಲಿ ಹೇಳು, ನನ್ನ ಮಗಳನ್ನಾಗಲಿ, ನನ್ನ ಸ್ವಂತ ಮಗಳನ್ನಾಗಿ ನಾನು ಈ ದಿವಸ ಆಗೈತೆ ನಾನು ತಿರುಗಿ ನೋಡಿಲ್ಲ. ನಾನು ಅಷ್ಟು ಚಲುವಾಗ ಇರೋದು. ಯಾರಿಗೆ ಆಗಲಿ ನಾನು ಅಷ್ಟೇನೆ. ಇವಾಗ ನಾನು ಯಾರಿಗೆ ಆಗಲಿ ಅಕ್ಕ, ನಾನು ಯಾರ್ದು ತಿಂಬಲ್ಲ. ಯಾರೇ ಆಗಲಿ ನಾನು ಎಷ್ಟು ಇಷ್ಟಪಡ್ತಾರೆ ಗೊತ್ತೇ? ನಾನು ಯಾರಿಗೆ ಆಗಲಿ ಹೇಳು, ಹೆಂಗೆ ಇಷ್ಟ ಆಗ್ತೀನಿ, ಹೆಂಗೆ ನಾನು ಹೇಳೋದೆಲ್ಲ ನಾನು ಕರೆಕ್ಟಾಗೆ ಮಾಡೋದು. ಏನು ಕೆಲಸ ಮಾಡಿದ್ರೆ ನಾನು ಕರೆಕ್ಟಾಗೆ ಮಾಡೋದು ಎಲ್ಲ ನನ್ನ ಹಂಗೆ. ನಾನು ಏನು ಆಗ್ಲಿ ಹೆದರಿಕೆ ಮೇಲೆ ತಂದು ಬಿಡೋದು ಮಾಡಿಬಿಡೋದೇನೆ ಯಾವತ್ತಿಗೆ ಆಗಲಿ ಹೇಳು, ಹಂಗೆ ನಾನು. ನಾನು ಮಗಳನ್ನ ಮಾತ್ರ ಕರೆದೇ ಇಲ್ಲ. ಇಲ್ಲೇ ಓಡಾಡಿದ್ರೆ ನಾನು ಅವಳ ಮಾಕ ಸಮೇತ ನೋಡಿಲ್ಲ ನಾನು, ಅಷ್ಟು ಚಲವಾಗಿರಾಳೆ ಅಕ್ಕ ನಾನು. ನೋಡಮ್ಮ, ಪಿಪಿ ಪಿನ್ನ ಮಾರರ ಹತ್ರನೂ ಬಿಲ್ಡಪ್ ಕೊಡ್ತಾ ಇದ್ದಾಳೆ ನಮ್ಮ ಜೈ. ಇವ್ರು ತೆಗಿಯೋಣ ಅಂತದ್ದೇ ನಮ್ಮ ಇವಳು. ಅವೆಲ್ಲ ಯಾಕೆ ಸುಮ್ಮನೆ ತಾಂಡ್ ಕಳಿಸ್ಬೇಕು. ಸುಮ್ಮನೆ ತಾಕ ಯಾತ ಆಮೇಲೆ ಹೇಳುವಂತಿ ನೀನು. ಅಲ್ಲ ಹೇಳೋದು, ನಾನು ಎಷ್ಟು ಚಲವಾಗಿದ್ದೀನಿ, ನಾನು ಯಾವತ್ತಿಗೆ ಆಗಲಿ ನಾನು ಹಂಗೆ ಅಂತ ಹೇಳೋದು ಸ್ವಲ್ಪ ಹೇಳ್ಬೇಕಲ್ಲ, ಹೇಳ್ಬೇಕು. ಹೇಳಿದ್ರೇನೆ ಗೊತ್ತಾಗೋದು ಇವ್ರಿಗೂ ಎಲ್ಲನ. ಎಲ್ಲ ಹೇಳ್ತಾ ಇದ್ರೆ ಗೊತ್ತಾಗುತ್ತೆ, ಎಲ್ಲ ಹೇಳಿದ್ರೇನೆ ಎಲ್ಲ ತಿಳಿ ಹೇಳ್ಬೇಕು. ನಿಮ್ಗೇನು ಗೊತ್ತಲ್ಲ ಸ್ಮಕ, ಹೇಳಿದ್ರೆ ಕಣೆ ಗೊತ್ತಾಗೋದು. ನೀನು ನಾನು ಅಷ್ಟೇ ಕಣಕ್ಕ, ನಾನು ಯಾವತ್ತಿಗೆ ಆಗಲಿ ಕೇಳಿ ಲಸ್ಮಕ್ಕನ್ನ. ನಾನು ಹಂಗೇನೆ, ನಾನು ಯಾವಾಗಲೂ ಹಂಗೆ. ನಾನು ಇವಾಗ ಅಂತಲ್ಲ, ನಾನು ಮೊದಲಿಂದ ಟೀನು ಹಂಗೇನೆ. ಹಂಗೆ ಇರ್ಬೇಕು ಹೇಳಕತ್ತಾಕ ಯಾತ್ ಬೇಕು ನಿನಗೆ? ಏ ಬಿಡು, ನಾನು ಇವಾಗ ಕೂದಲಿಲ್ಲ, ಇನ್ನೊಂದು ತಡಿ ಯಾವಾಗನ ಬಂದಾಗ ತಕೊಂತೀನಿ. ಇವಾಗ ಕೂದಲಿಲ್ಲ, ನನ್ನ ಶಶ್ ಬೇರೆನೇ ಅವಳು ಆಮೇಲೆ ತಾಂಬ್ತೀನಿ ಅಂತಾಳೆ, ಬಿಡತ್ತ. ಇನ್ನೊಂದು ತಡಿ ತಾಂಬ್ತೀನಿ. ಅಲ್ಲ ಯಾಕ ಕೂದಲಿದಾವೆ ಅಂತ ಇಳಿಸಿ ಕೂದಲಿಲ್ಲ ಅಂತ ಹೇಳ್ತಾ ಇಲ್ಲಲ್ಲ ಯಾಕ? ಯಾಕ ಸುಮ್ಮನೆ ತಗೊಂಡು ಹೋಗು. ಕೂದಲಿಲ್ಲ ಏನಿಲ್ಲ, ತಲೆಯಾಗೆ ಕೂದಲಿಲ್ಲ ನಿನಗೆ, ಇನ್ನೆಲ್ಲಿ ಪಾತ್ರ ತಮಾಸ್ ಇನ್ನೆಲ್ಲಿ ಕೂದಲು ತಂದು ಕೊಡ್ತಾಳೆ. ಹ್ಞೂ, ಇಲ್ಲ ಯಾಕ ಸುಮ್ಮನೆ ಹೋಗು ತಕೊಂಡು. ನೀನು ಇಲ್ಲಿ ಕುಕ್ಕೊಂಡ್ರು ಬೈಗಾಗ ತಕ ಇಲ್ಲಿ ಕುಕ್ಕಮ್ಮದೆಯ. ಹೋಗಮ್ಮ ಹೋಗಿ, ಮುಂದ್ಲೂರ್ಗನ ನಂಗೆ ಹೋಗು. ತಿರ್ಗಾ ಯಾಕೆ ಓಟನು ನೀನು ಇಲ್ಲೇ ಇದ್ದು ಟೈಮು ಹೋಗ್ತಿರು ಸುಮ್ಮನೆ ಹೋಗು, ಗೊತ್ತಾಗುತ್ತೆ. ಈ ಪಿನ್ನ ಮಾರಾರ ಹತ್ರನು ನಾನು ನನ್ನ ಮಗಳನ್ನ ಕರೆದಿಲ್ಲ, ನಾನು ಅಷ್ಟು ಚಲಗಾತಿ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ ನಮಗೆ. ಯಾಕೆ ನಾವು ಯಾರ್ದು ತಿಂದಿಲ್ಲ, ನಾವು ಯಾರ್ದು ರುಂಡಾಗಿಲ್ಲ, ನಾವು ಹಂಗೆ ನಾವು ಹಿಂಗೆ ಅಂತ ಹೇಳಿ ಮಗಳನ್ನ ನಾನು ಕರಿಯಲ್ಲ ಅಂತ ಹೇಳಿ. ನೋಡಪ್ಪ, ಮಗಳು ಹೋಗಿ ಮದುವೆ ಆಗಿರೋದಕ್ಕೆ ಏನು ಹಂಗೇನೆ ಏನು ದುಡ್ಡು ಕಳ್ದಿರೋದಾದ್ರೆ ಹಂಗೆ ಸೈಲೆಂಟ್ ಆಗಿರೋದು, ದುಡ್ಡು ಕಳ್ದಿಲ್ಲ ಅನ್ಸುತ್ತೆ. ಏನನ ಮಾಡಿ ಈ ವಿಷಯ ಬಾಯಿ ಬಿಡಿಸ್ಬೇಕಲ್ಲ, ಏನು ಮಾಡೋಣ? ಮುಂದಿನ ಭಾಗದಲ್ಲಿ ಬಾಯಿ ಬಿಡಿಸ್ತೀನಿ ನೋಡು. ದುಡ್ಡು ಕಳ್ದೈತೋ ಇಲ್ವೋ ಅಂತೇಳಿ. ಅಂದ್ರೆ ಕಳ್ದಾಗ ಒಂದಿಷ್ಟು ಸಪ್ಪಣ್ಣ ಆಗಿದ್ಲು, ಇವಾಗ ಯಾಕ ಒಂದಿಟ್ಟು ಮೊದ್ಲಿನ ಥರನೇ ಜಾಸ್ತಿ ಆಗ್ಬಿಟ್ಟೈತಿ. ದುಡ್ಡು ಹೋಗಿದ್ರೆ ಹಿಂಗೆಲ್ಲ ಸ್ಕೋಪ್ ಜಾಸ್ತಿ ಆಗ್ತಿರ್ಲಿಲ್ಲ, ದುಡ್ಡು ಐತೆ ಅನ್ಸುತ್ತೆ. ಬಿಡಿಸ್ತೀನಿ ನೋಡು ಬಾಯಿ ನಾನು ಇಷ್ಟ್ರಾಗೆ. ನನಗೆ ಹೆಂಗೆ ಬಾಯಿ ಬಿಡಿಸ್ತಾ ಇರ್ಕೊಂಬದು ಗೊತ್ತು, ಒಂದಿಟ್ಟು ಉಪ್ಸಿರ್ ಸಾಕು. ಇವಾಗ ಪಿಪಿ ಪಿನ್ನ ಮಾರಾರ್ತಾಗೂ ಬಿಲ್ಡಪ್, ಎಲ್ಲಾರ್ತಾಗೂ ಬಿಲ್ಡಪ್, ಇಂಥರ್ತ ಬಿಲ್ಡಪ್ ಇಲ್ಲ ಅನ್ನಂಗಿಲ್ಲ. ನೋಡ್ತಾ ಇರ್ರಿ, ಇನ್ನೇನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.